Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಬಹುದಿನಗಳ ನಂತರ ಆಕ್ಷನ್ ಕ್ವೀನ್ ಮಾಲಾಶ್ರೀ ಅವರ ಸಿನಿಮಾ ತೆರೆಗೆ ಬರ್ತಾ ಇದೆ. ಇವರು ಮುಖ್ಯ ಪಾತ್ರದಲ್ಲಿರೋ ನೈಟ್ ಕರ್ಫ್ಯೂ ಸಿನಿಮಾ ಬೆಂಗಳೂರು ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ಕನ್ನಡ ಮತ್ತು ತೆಲುಗು ಭಾಷೆಯಲ್ಲಿ ಸಿದ್ಧಗೊಂಡಿದ್ದು ಏಪ್ರಿಲ್ ಹನ್ನೆರಡರಂದು ತೆರೆ ಕಾಣ್ತಾ ಇದೆ. ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ನಡೆದಂತಹ ಸತ್ಯ ಘಟನೆಗಳನ್ನ ತೆಗೆದುಕೊಂಡು ಅದನ್ನ ದೃಶ್ಯ ರೂಪದಲ್ಲಿ ತೋರಿಸುವ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡಲಾಗಿದೆ. ರಚನೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿರೋದು ರವೀಂದ್ರ ವಂಶಿ. ಇವರು ಈ ಹಿಂದೆ ಪುಟಾಣಿ ಸಫಾರಿ, ಮಠ ಮತ್ತು ವಾಸಂತಿ ನಲಿದಾಗ ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ರು. ಸೆನ್ಸಾರ್ ಮಂಡಳಿಯು ಚಿತ್ರ ವೀಕ್ಷಿಸಿ ಯುಎ ಪ್ರಮಾಣ ಪತ್ರ ನೀಡಿದೆ. ಬಿಲ್ಡರ್ ಹಾಗೂ ಡೆವಲಪರ್ ಆಗಿರುವ ಬೆಂಗಳೂರಿನ ಬಿಎಸ್ ಚಂದ್ರಶೇಖರ್ ನಿರ್ಮಾಣ ಮಾಡಿದ್ದ ಮಕ್ಕಳ ಸಿನಿಮಾ ಪುಟಾಣಿ ಸಫಾರಿ ಅನೇಕ ಚಿತ್ರೋತ್ಸವಗಳಲ್ಲಿ ಮೆಚ್ಚುಗೆ ಗಳಿಸಿತ್ತು. ಅಲ್ಲದೆ ನೂರು ದಿನಗಳ ಯಶಸ್ವಿ ಪ್ರದರ್ಶನವನ್ನ ಕಂಡಿತ್ತು. ಇದರ ಪ್ರೇರಣೆಯಿಂದಲೇ ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಶಕ್ತಿಗಾಗಿ ಮಾಲಾಶ್ರೀ, ಯುಕ್ತಿಗಾಗಿ ರಂಜಿನಿ ರಾಘವನ್ ಸಹ ಡಾಕ್ಟರ್ ಆಗಿ ನಟನೆ ಮಾಡಿದ್ದಾರೆ. ಇವರೊಂದಿಗೆ ಪ್ರಮೋದ್ ಶೆಟ್ಟಿ, ರಂಗಾಯಣ ರಘು, ಸಾಧು ಕೋಕಿಲ, ಸಹನಶ್ರೀ, ಅಶ್ವಿನ್ ರಮೇಶ್, ವರ್ಧನ್ thirthahalli, ಮಂಜು ಪಾವಗಡ, ಮಂಡ್ಯ ಸಿದ್ದು, ಸದಾನಂದ, ಗಂಗರಾಜು, ನಿತಿನ್, ವಸಂತಕುಮಾರ್ ಸಿ, ಬೇಬಿ ಮೌಲ್ಯ ಮಂಜುನಾಥ್, ಜ್ಯೋತಿ, ರಜನಿ, ಶಿವರಾಜ್ ಶೆಟ್ಟಿ, ಮಹೇಶ್ ಎಂ, ಅಲ್ಸೂರು ರಾಜ್ಕುಮಾರ್ ಆಕ್ಟ್ ಮಾಡಿದ್ದಾರೆ. ಹಿನ್ನೆಲೆ ಸಂಗೀತ ಎಂಎಸ್ ಮಾರುತಿ, ಛಾಯಾಗ್ರಹಣ ಪ್ರಮೋದ್ ಭಾರತೀಯ, ಸಾಹಸ ಜಾಗ್ವಾರ್ ಸಣ್ಣಪ್ಪ, ಸಂಕಲನ ಸಿ ರವಿಚಂದ್ರನ್ ಅವರದ್ದಾಗಿದೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸವಿ ಜುವೆಲ್ಲರಿ, ಫ್ರೀಡಂ ಪಾರ್ಕ್ ಹತ್ತಿರ shivamogga ಮತ್ತು ಅಭಯ ಗೋಲ್ಡ್, ಪೊಲೀಸ್ ಚೌಕಿ, ವಿನೋಬನಗರ, shivamogga. ಏಪ್ರಿಲ್ ಎಂಟು ಅಲ್ಲು ಅರ್ಜುನ್ ಅವರ ಹುಟ್ಟುಹಬ್ಬ. ಪುಷ್ಪ ಟು ಚಿತ್ರತಂಡ ಮೊದಲೇ ಘೋಷಿಸಿದಂತೆ ಅಲ್ಲು ಅರ್ಜುನ್ ಅವರ ಹುಟ್ಟುಹಬ್ಬದಂದು ಭರ್ಜರಿ ಟೀಸರ್ ರಿಲೀಸ್ ಮಾಡಿದೆ. ಈ ಮೂಲಕ ಪ್ರೇಕ್ಷಕರ ಕಾಯುವಿಕೆಗೆ ಅಂತೂ ಇಂತೂ ತೆರೆ ಎಳೆದಂತಾಗಿದೆ. ಟೀಸರ್ ನೋಡಿದ ಸಿನಿಪ್ರಿಯರು ಪುಷ್ಪರಾಜ್ ಅವತಾರಕ್ಕೆ ಫಿದಾ ಆಗಿದ್ದಾರೆ.
ಪುಷ್ಪ the rice ಚಿತ್ರದ ಮೊದಲ ಭಾಗವು ಪ್ಯಾನ್ ಇಂಡಿಯಾ ಮಾತ್ರವಲ್ಲದೆ ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ಸಂಭ್ರಮವನ್ನ ಸೃಷ್ಟಿಸಿತು. ಅಲ್ಲು ಅರ್ಜುನ್ ಮತ್ತು ರಶ್ಮಿಕಾ ಮಂದಣ್ಣ ಅಭಿನಯದ ಪುಷ್ಪ the rule ಬಹುನಿರೀಕ್ಷಿತ ಚಿತ್ರಗಳಲ್ಲಿ ಒಂದಾಗಿದೆ. ಜಾತ್ರೆಯಂತಹ ಒಂದು ಆಚರಣೆಯ ಚಿತ್ರಣದೊಂದಿಗೆ ಆರಂಭವಾಗುವ ಟೀಸರ್ ನಂತರ ಬಣ್ಣದ ಓಕುಳಿ, ಆಚರಣೆ, ಸಂಭ್ರಮ ಎಲ್ಲವನ್ನ ತೋರಿಸಲಾಗಿದೆ. ಗೆಜ್ಜೆ ಕಟ್ಟಿದ ಕಾಲುಗಳು, ಕಣ್ಣಿಗೆ ಕಾಡಿಗೆ, ಕಿವಿಯೋಲೆ, ತ್ರಿಶೂಲದಿಂದ ಹಣೆಗೆ ಗೀರಿರುವುದು ಶಂಖಘೋಷ ಮೈನವಿರೇಳಿಸುವಂತಿದೆ. ಸೆರಗನ್ನ ಸೊಂಟಕ್ಕೆ ಸಿಕ್ಕಿಸಿಕೊಂಡು ಹೊರಡುವ ಪುಷ್ಪರಾಜ್ನ ಕೊರಳಲ್ಲಿ ಹೂವಿನ ಹಾರ, ಲಿಂಬೆಯ ಹಾರವನ್ನ ಧರಿಸಿರುವುದನ್ನ ನೋಡಬಹುದಾಗಿದೆ. ಇದರಲ್ಲಿ ಪುಷ್ಪರಾಜ್ ಸೀರೆ ಉಟ್ಟುಕೊಂಡೇ ವೈರಿಗಳನ್ನ ಸದೆ ಬಡಿಯುವ ದೃಶ್ಯವೂ ಕೂಡ ಇದೆ. ಇದೊಂದು ರಾತ್ರಿಯ ದೃಶ್ಯವಾಗಿದ್ದು ದೇವಾಲಯದ ಚಿತ್ರಣ ಕಾಣಸಿಗುತ್ತೆ. ಟೀಸರ್ ನೋಡ್ತಿದ್ರೆ ಭರ್ಜರಿ ಸಂಹಾರದ ದೃಶ್ಯಗಳನ್ನ, ಫೈಟಿಂಗ್ ಆಕ್ಷನ್ಗಳನ್ನ ನಾವು ಈ ಚಿತ್ರದಲ್ಲಿ ನಿರೀಕ್ಷಿಸಬಹುದಾಗಿದೆ. ಆದ್ರೆ ಪುಷ್ಪರಾಜ್ನ ಬಾಡಿ ಲ್ಯಾಂಗ್ವೇಜ್ ಮಾತ್ರ ಎಲ್ಲಿಯೂ ಬದಲಾಗಿಲ್ಲ. ಪುಷ್ಪ ಟು ಚಿತ್ರದಲ್ಲಿ ರಶ್ಮಿಕಾ ಮಂದಣ್ಣ ನಾಯಕಿಯಾಗಿ ನಟಿಸ್ತಾ ಇದ್ರೆ ಫಹದ್ ಫಾಜಿಲ್, ಜಗಪತಿ ಬಾಬು, ಪ್ರಕಾಶ್ ರಾಜ್, ಸುನೀಲ್ ಮತ್ತು ಅನಸೂಯ ಪ್ರಮುಖ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಮೈತ್ರಿ ಮೂವಿ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ ನವೀನ್ ಎರ್ನೇನಿ ಮತ್ತು ಯಲಮಂಚಿಲಿ ರವಿಶಂಕರ್ ಅವರು ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ದೇವಿ ಶ್ರೀ ಪ್ರಸಾದ್ ಸಂಗೀತ ಸಂಯೋಜಿಸಿದ್ದಾರೆ. ಆಗಸ್ಟ್ ಹದಿನೈದರಂದು ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಲಿದೆ. Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ. Shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು ಶೇಕಡ ಎಂಬತ್ತರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ. ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, Shivamogga. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ. ನಿರ್ದೇಶಕ ಸೂರಿ ಅವರು ನಿರ್ಮಾಪಕರಾದ ಜಯಣ್ಣ ಮತ್ತು ಭೋಗೇಂದ್ರ ಅವರೊಂದಿಗೆ ಹೊಸ ಚಿತ್ರಕ್ಕಾಗಿ ಕೈ ಜೋಡಿಸುತ್ತಿದ್ದಾರೆ ಎಂದು ಈ ಹಿಂದೆ ವರದಿಯಾಗಿತ್ತು. ಇದೀಗ ಮೂಲಗಳ ಪ್ರಕಾರ ಮುಂಬರುವ ಈ ಚಿತ್ರಕ್ಕಾಗಿ ಜನಪ್ರಿಯ ದುನಿಯಾ ಚಿತ್ರದ ನಿರ್ದೇಶಕ ಸೂರಿ ಮತ್ತು ನಟ ವಿಜಯ್ ಕುಮಾರ್ ಮತ್ತೆ ಒಂದಾಗಲಿದ್ದಾರೆ. ಸೂರಿ ಅವರ ಚೊಚ್ಚಲ ನಿರ್ದೇಶನದ ಎರಡ್ ಸಾವಿರದ ಏಳರ ದುನಿಯಾ ಚಿತ್ರ ನಿರ್ದೇಶಕ ಮತ್ತು ನಟ ವಿಜಯ್ ಅವರಿಗೆ ವ್ಯಾಪಕ ಖ್ಯಾತಿ ತಂದುಕೊಡ್ತು. ಈ ಚಿತ್ರದಿಂದಲೇ ನಟನಿಗೆ ದುನಿಯಾ ವಿಜಯ್ ಎಂಬ ಹೆಸರನ್ನ ತಂದುಕೊಟ್ಟಿದ್ದು. ಈ ಚಿತ್ರವು ತನ್ನ ಕಚ್ಚಾ ಮತ್ತು ನೈಜ ಶೈಲಿಯಿಂದ ಪ್ರೇಕ್ಷಕರನ್ನ ಆಕರ್ಷಿಸಿತ್ತು. ಕನ್ನಡ ಚಿತ್ರರಂಗಕ್ಕೆ ಹೊಸ ದೃಷ್ಟಿಕೋನವನ್ನ ತಂದುಕೊಟ್ಟಿತ್ತು. ದುನಿಯಾ ನಂತರ ಈ ಜೋಡಿ ಎರಡ್ ಸಾವಿರದ ಒಂಬತ್ತರಲ್ಲಿ ಜಂಗ್ಲಿ ಸಿನಿಮಾದಲ್ಲಿ ಒಟ್ಟಾಗಿ ಕೆಲಸ ಮಾಡಿತ್ತು. ಈ ಚಿತ್ರ ಕೂಡ ಕಮರ್ಷಿಯಲ್ ಆಗಿ ಹಿಟ್ ಆಗಿತ್ತು. ಇದೀಗ ಜಂಗ್ಲಿ ಬಿಡುಗಡೆಯಾದ ಹದಿನೈದು ವರ್ಷಗಳ ನಂತರ ಅಪ್ರತಿಮ ಜೋಡಿಯ ಕೈ ಜೋಡಿಸಲು ಮತ್ತು ಪುನರಾಗಮನ ಮಾಡಲು ಸಿದ್ಧವಾಗಿದೆ. ಜಯಣ್ಣ ಫಿಲಮ್ಸ್ ಈ ಹಿಂದೆ ದುನಿಯಾ ಸೇರಿದಂತೆ ನಿರ್ದೇಶಕ ಸೂರ್ಯ ಅವರ ಕೆಲವು ಚಿತ್ರಗಳನ್ನ ವಿತರಿಸಿದೆ. ಆದ್ರೆ ಈ ಪ್ರೊಡಕ್ಷನ್ ಹೌಸ್ ಈ ನಿರ್ದೇಶಕರ ಚಿತ್ರ ನಿರ್ಮಿಸ್ತಾ ಇರೋದು ಇದೇ ಮೊದಲು. ಮೂಲಗಳ ಪ್ರಕಾರ ನಟ ವಿಜಯ್ ಜೊತೆಗೆ ಕಿಸ್ ಚಿತ್ರದ ನಾಯಕ ವಿರಾಟ್ ಕೂಡ ನಟಿಸಲಿದ್ದಾರೆ ಎನ್ನಲಾಗಿದೆ. ಸಂದರ್ಶನವೊಂದರಲ್ಲಿ ಸೂರಿ ಜಯಣ್ಣ ಪ್ರೊಡಕ್ಷನ್ಸ್ನೊಂದಿಗೆ ಸಹಕರಿಸುವ ಬಗ್ಗೆ ತಮ್ಮ ಉತ್ಸಾಹ ವ್ಯಕ್ತಪಡಿಸಿದ್ದಾರೆ. ಇದು ಹೋಮ್ ಬ್ಯಾನರ್ನೊಂದಿಗೆ ಕೆಲಸ ಮಾಡಿದ ಅನುಭವ ನೀಡ್ತಾ ಇದೆ ಎಂದಿದ್ದಾರೆ. ಸದ್ಯ ಸೂರಿ ಅವರು ಬರಹಗಾರರಾದ ಸುರೇಂದ್ರನಾಥ್ ಮತ್ತು ಅಮ್ರಿ ಅವರಿಗೆ ಸಂಪೂರ್ಣ ಸ್ಕ್ರಿಪ್ಟ್ನತ್ತ ಗಮನ ಹರಿಸಿದ್ದಾರೆ. ಚಿತ್ರದ ಥೀಮ್ ಮತ್ತು ಕಂಟೆಂಟ್ ಅನ್ನ ಅಂತಿಮಗೊಳಿಸಿದ ನಂತರ ಅಧಿಕೃತ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಶೀಘ್ರದಲ್ಲೇ ಚಿತ್ರದ ಬಗ್ಗೆ ಹೆಚ್ಚಿನ ವಿವರಗಳನ್ನ ನಿರ್ದೇಶಕರು ನೀಡೋ ಸಾಧ್ಯತೆ ಇದೆ. ಈ ಮಧ್ಯೆ ನಟ ವಿಜಯ್ ಅವರು ತಮ್ಮ ಬಹುನಿರೀಕ್ಷಿತ ನಿರ್ದೇಶನದ ಭೀಮಾ ಬಿಡುಗಡೆಗಾಗಿ ಕಾಯ್ತಿದ್ದಾರೆ. ಇದು ಮುಂಬರುವ ಲೋಕಸಭಾ ಚುನಾವಣೆಯ ನಂತರ ಬಿಡುಗಡೆಯಾಗಲಿದೆ. ಅಲ್ಲದೆ ನಿರ್ದೇಶಕ ಜಡೇಶ ಕೆ ಹಂಪಿ ಅವರೊಂದಿಗೆ ತಮ್ಮ ಮುಂದಿನ ಯೋಜನೆ ಪ್ರಾರಂಭಿಸಲು ಸಜ್ಜಾಗಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಸವರಾಜ್ ಬಳ್ಳಾರಿ ನಿರ್ಮಿಸಿ ನಿರ್ದೇಶಿಸಿರುವ ಅಪ್ಪು ಅಭಿಮಾನಿಯ ಕುರಿತಾದ ರತ್ನ ಚಿತ್ರದ ಹಾಡುಗಳು ಆನಂದ್ ಆಡಿಯೋ ಮೂಲಕ ಬಿಡುಗಡೆಯಾಯಿತು. ಚಿತ್ರದಲ್ಲಿ ಐದು ಹಾಡುಗಳಿದ್ದು ಒಂದೊಂದು ಹಾಡನ್ನ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹಾಗೂ ಅವರ ಹತ್ತಿರದ ಒಡನಾಡಿಗಳು ಬಿಡುಗಡೆ ಮಾಡಿದ್ದು ವಿಶೇಷ. ಅಪ್ಪು ವೆಂಕಟೇಶ್, ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು, ಪುನೀತ್ ಅವರ ಅಂಗರಕ್ಷಕರಾಗಿದ್ದ ಚಲಪತಿ, ಹುಬ್ಬಳ್ಳಿಯಿಂದ ಬಂದಿದ್ದ ರಘುಪತಿ ಹಾಗೂ ಮಾರುತಿ ಅವರು ರತ್ನ ಚಿತ್ರದ ಹಾಡುಗಳನ್ನ ಲೋಕಾರ್ಪಣೆ ಮಾಡಿದ್ರು. ಹಾಡುಗಳನ್ನ ಬಿಡುಗಡೆ ಮಾಡಿದ್ದ ಅಷ್ಟು ಜನ ಅಭಿಮಾನಿಗಳು ಹಾಗೂ ಒಡನಾಡಿಗಳು ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಭಾವುಕರಾದ್ರು. ಪುನೀತ್ ರಾಜ್ಕುಮಾರ್ ಅವರು ನನಗೆ ಮಾಡಿರುವ ಸಹಾಯ ಹಾಗೂ ಸಹಕಾರ ಅಷ್ಟಿಷ್ಟಲ್ಲ, ಅವರ ಒಳ್ಳೆಯ ಗುಣಗಳೇ ನನಗೆ ಈ ಚಿತ್ರ ಮಾಡಲು ಸ್ಫೂರ್ತಿ. ನಾನು ಕೂಡ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರನ್ನ ಜನ ಎಷ್ಟು ಪ್ರೀತಿಸ್ತಾರೆ ಅನ್ನೋದಕ್ಕೆ ಈ ಚಿತ್ರ ನೋಡ್ಬೇಕು. ಯಾಕಂದ್ರೆ ಇದು ಅಪ್ಪು ಅವರ ಅಭಿಮಾನಿಯ ಕುರಿತಾದ ಚಿತ್ರ. ರತ್ನ ಚಿತ್ರದ ಹಾಡುಗಳನ್ನ ಅಪ್ಪು ಅವರ ಅಭಿಮಾನಿಗಳು ಹಾಗೂ ಅವರ ಹತ್ತಿರದ ಒಡನಾಡಿಗಳಿಂದ ಬಿಡುಗಡೆ ಮಾಡಿಸುವ ಹಂಬಲವಿತ್ತು. ಅದೀಗ ಸಾಕಾರವಾಗಿದೆ ಅಂತ ಬಸವರಾಜ್ ಬಳ್ಳಾರಿ ಹೇಳಿದ್ರು. ನಾಯಕ ವರ್ಧನ್, ಸಂಕಲನಕಾರ ಹಾಗೂ ನಟ ನಾಗೇಂದ್ರ ಅರಸ್, ನಟ ಅಮಿತ್ ರಾವ್, ವಿತರಕ ವಿಜಯ್ ಕುಮಾರ್ ಹಾಗೂ ಸಹ ನಿರ್ಮಾಪಕರಾದ ಮಂಜುನಾಥ್ ಕಲ್ಕೆರೆ, ರಾಘವೇಂದ್ರ ಕರೂರ್ ರತ್ನ ಚಿತ್ರದ ಕುರಿತು ಮಾತನಾಡಿದರು. ಹರ್ಷಲ ಹನಿ ವರ್ಧನ್, ಆನಂದ್ ಅಪ್ಪು, ಬಾಲರಾಜ್ ಒಡೆಯರ್, ನಾಗೇಂದ್ರ ಅರಸ್, ಅಮಿತ್ ರಾವ್, ವಿಜಯ್ ಚಂಡೂರು, ಮಹೇಶ್ ಬಾಬು, ಸಾರಿಕಮ್ಮ, ರಾಣಿ ಬಸವರಾಜ್, ಸುಚೇತ್ ಚೌಹಾಣ್, ರಾಮು ಕರೂರ್, ಮಂಜು ದೈವಜ್ಞ, ಜಗದೀಶ್ ಕೊಪ್ಪ ಮುಂತಾದವರು ರತ್ನ ಚಿತ್ರದ ತಾರಾಬಳಗದಲ್ಲಿದ್ದಾರೆ. ಇದೇ ಪ್ರಥಮ ಬಾರಿಗೆ shivamogga ದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಅಕ್ಯುಪ್ರೆಷರ್ ಮತ್ತು magnetic therapy items, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ ಪಾರ್ಕ್ ಬಡಾವಣೆ ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು. ತಲೈವ ರಜನಿಕಾಂತ್ ಅಭಿನಯಿಸಿರುವ ವಟ್ಟಯನ್ ಸಿನಿಮಾ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗೋದು ಖಚಿತವಾಗಿದೆ. ಇದು ಸೂಪರ್ ಸ್ಟಾರ್ ರಜನಿಕಾಂತ್ ನಟನೆಯ ನೂರ ಎಪ್ಪತ್ತನೇ ಸಿನಿಮಾ. ಟೈಟಲ್ ಟೀಸರ್ ಮೂಲಕವೇ ಕುತೂಹಲ ಹೆಚ್ಚಿಸಿರುವ ಈ ಸಿನಿಮಾವನ್ನ ಜೈ ಭೀಮ್ ಸಿನಿಮಾ ನಿರ್ದೇಶಿಸಿದ್ದ ಟಿ ಎಸ್ ಜ್ಞಾನವೇಲ್ ಈ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಸಿನಿಮಾದ ಮೂಲಕ ಬಿಗ್ ಬಿ ಅಮಿತಾಬ್ ಬಚ್ಚನ್ ಸಹ ತಮಿಳು ಚಿತ್ರರಂಗ ಪ್ರವೇಶ ಮಾಡ್ತಿದ್ದಾರೆ. ಭಾರತೀಯ ಚಿತ್ರರಂಗದ ದಿಗ್ಗಜರಾದ ಬಿಗ್ ಬಿ ಅಮಿತಾಬ್ ಬಚ್ಚನ್ ಹಾಗೂ ಸೂಪರ್ ಸ್ಟಾರ್ ರಜನಿಕಾಂತ್ ವಟ್ಟಯನ್ ಸಿನಿಮಾ ಮೂಲಕ ಮೂರು ದಶಕದ ಬಳಿಕ ಮತ್ತೊಮ್ಮೆ ಒಟ್ಟಾಗಿ ನಟಿಸಿದ್ದಾರೆ. ಭಾರತೀಯ ಚಿತ್ರರಂಗದ ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಲೈಕಾ ಈ ಅಭೂತಪೂರ್ವ ಸಮಾಗಮಕ್ಕೆ ವೇದಿಕೆ ನಿರ್ಮಿಸಿದೆ. ಈ ಸಿನಿಮಾದಲ್ಲಿ ರಾಣಾ ದಗ್ಗುಬಾಟಿ, ಫಹದ್ ಫಾಸಿಲ್, ಮಂಜು ವಾರಿಯರ್, ರಿತಿಕಾ ಸಿಂಗ್, ವಿಜಯನ್, ಜಿಎಂ ಸುಂದರ್, ರೋಹಿಣಿ, ಅಭಿರಾಮಿ, ರಾವ್ ರಮೇಶ್, ರಮೇಶ್ ತಿಲಕ್, ರಕ್ಷಣ್ ಸೇರಿದಂತೆ ಅನೇಕ ಪ್ರಮುಖರು ನಟಿಸಿದ್ದಾರೆ. ರಾಕ್ ಸ್ಟಾರ್ ಖ್ಯಾತಿಯ ಅನಿರುದ್ಧ್ ರವಿಚಂದರ್ ಸಂಗೀತ, ಎಸ್ಆರ್ ಖತೀರ್ ಛಾಯಾಗ್ರಹಣ ಮತ್ತು ಫಿಲೋಮಿನ್ ರಾಜ್ ಸಂಕಲನವಿರಲಿದೆ. ತಿರುವನಂತಪುರಂ, ತಿರುನೆಲ್ವೇಲಿ, ಚೆನ್ನೈ, ಮುಂಬೈ, ಆಂಧ್ರಪ್ರದೇಶ್ ಮತ್ತು ಹೈದರಾಬಾದ್ನಲ್ಲಿ ಚಿತ್ರದ ಚಿತ್ರೀಕರಣ ನಡೆಸಲಾಗಿದೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸವಿ ಜುವೆಲರಿ, ಫ್ರೀಡಂ ಪಾರ್ಕ್ ಹತ್ತಿರ shivamogga ಮತ್ತು ಅಭಯ ಗೋಲ್ಡ್, ಪೊಲೀಸ್ ಚೌಕಿ, ವಿನೋಬನಗರ, shivamogga. ಉಲಗನಾಯಗನ್ ಕಮಲ ಹಾಸನ್ ಹಾಗೂ ದುಬಾರಿ ನಿರ್ದೇಶಕ ಎಂಬ ಖ್ಯಾತಿ ಪಡೆದಿರುವ ಕಮಲ್ ಹಾಸನ್ ಜೋಡಿಯ ಈ ಬಹುನಿರೀಕ್ಷಿತ ಸಿನಿಮಾ ಇಂಡಿಯನ್ ಟು.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇಂಡಿಯನ್ ಸಿನಿಮಾ ಬಿಡುಗಡೆಯಾಗಿ ಸೂಪರ್ ಹಿಟ್ ಆಗಿತ್ತು. ಸೇನಾಪತಿ ಪಾತ್ರದಲ್ಲಿ ಕಮಲ್ ಹಾಸನ್ ಅವರು ಮಿಂಚಿದ್ರು. ಅದರ ಮುಂದುವರಿದ ಭಾಗವಾಗಿ ಇಂಡಿಯನ್ ಟೂ ಸಿನಿಮಾ ಮೂಡಿ ಬರ್ತಾ ಇದೆ. ಜೂನ್ ತಿಂಗಳಲ್ಲಿ ಕಮಲ್ ಹಾಗೂ ಶಂಕರ್ ಜೋಡಿಯ ಚಿತ್ರ ತೆರೆಗೆ ಬರ್ತಾ ಇದೆ. ಆದ್ರೆ ಯಾವ ದಿನ ಇಂಡಿಯನ್ ಸೀಕ್ವೆಲ್ ಬಿಡುಗಡೆಯಾಗಲಿದೆ ಅನ್ನೋದನ್ನ ಚಿತ್ರತಂಡ ರಿವೀಲ್ ಮಾಡಿಲ್ಲ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರನು ಭ್ರಷ್ಟಾಚಾರದ ವಿರುದ್ಧ ಹೋರಾಡುವ ಕಥೆಯನ್ನ ಈ ಸಿನಿಮಾ ಒಳಗೊಂಡಿದೆ. ಕಮಲ್ ಹಾಸನ್ ಮಾತ್ರವಲ್ಲದೆ ಅನೇಕ ಜನಪ್ರಿಯ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಕಾಜಲ್ ಅಗರ್ವಾಲ್, ಸಿದ್ಧಾರ್ಥ್, ರಕುಲ್ ಪ್ರೀತ್ ಸಿಂಗ್, ಕಾಳಿದಾಸ್ ಜಯರಾಮ್, ಪ್ರಿಯಾ ಭವಾನಿ ಶಂಕರ್, ಗುಲ್ಶನ್ ಗ್ರೋವರ್, ವಿವೇಕ್, ಸಮುದ್ರಕನಿ, ನೆಡುಮುಡಿ ವೇಣು, ಬಾಬಿ ಸಿಂಹ, ದೆಹಲಿ ಗಣೇಶ್, ಗುರು ಸೋಮಸುಂದರಂ, ಜಯಪ್ರಕಾಶ್, ವೆನ್ನೆಲ್ಲಾ ಕಿಶೋರ್, ಮನೋಬಾಲ, ದೀಪಾ ಶಂಕರ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅನಿರುದ್ಧ್ ರವಿಚಂದರ್ ಅವರು ಈ ಸಿನಿಮಾಗೆ ಸಂಗೀತ ನೀಡಿದ್ದಾರೆ. ರವಿವರ್ಮನ್ ಹಾಗೂ ರತ್ನವೇಲು ಅವರು ಛಾಯಾಗ್ರಹಣ ಮಾಡಿದ್ದಾರೆ. ಎ ಶ್ರೀಕರ್ ಪ್ರಸಾದ್ ಅವರು ಸಂಕಲನದ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಪ್ರತಿಷ್ಠಿತ ಲೈಕಾ ಪ್ರೊಡಕ್ಷನ್ಸ್ ಮತ್ತು ರೆಡ್ ಜೈಂಟ್ ಮೂವೀಸ್ ಸಂಸ್ಥೆಗಳ ಮೂಲಕ ಇಂಡಿಯನ್ ಟೂ ಸಿನಿಮಾ ನಿರ್ಮಾಣವಾಗಿದೆ. Shivamogga ನಗರದಲ್ಲಿ ಬ್ರಾಂಡೆಡ್ ಗಾರ್ಮೆಂಟ್ಸ್ ಭಾರಿ ಪ್ರದರ್ಶನ ಮತ್ತು ಮಾರಾಟ. Shivamogga ಬಸ್ ನಿಲ್ದಾಣ ಸಮೀಪ ಬಿಎಚ್ ರಸ್ತೆಯಲ್ಲಿರುವ ರಾಯಲ್ ಆರ್ಕಿಡ್ ಹೋಟೆಲ್ನಲ್ಲಿ ಆರಂಭ. ಈ ಅವಕಾಶ ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ. ಪುರುಷರ, ಮಹಿಳೆಯರ ಹಾಗೂ ಮಕ್ಕಳ ಸಿದ್ಧ ಉಡುಪುಗಳು ಶೇಕಡ ಎಂಬತ್ತರವರೆಗೆ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ. ಮಹಿಳೆಯರ pyjama, tops, western outfit, bra and panties, ಪುರುಷರ cotton bermuda, T shirt, pullover, shirt, pant, track pant ಇಲ್ಲಿ ಲಭ್ಯ. ಪುರುಷರ ಪ್ರೀಮಿಯಂ ಸಿದ್ಧ ಉಡುಪುಗಳು, ಮಹಿಳೆಯರ ಸಿದ್ಧ ಉಡುಪುಗಳು, ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಸಿದ್ಧ ಉಡುಪುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಸಿಗುತ್ತವೆ. ಜೊತೆಗೆ ರಾಜಸ್ಥಾನಿ ರಾಯಲ್ಸ್ ಪ್ರಿಂಟೆಡ್ ಬೆಡ್ಶೀಟ್ಗಳು, ಪಿಲ್ಲೋ ಕವರ್ಗಳು, ಸೋಫಾ ಕವರ್ಗಳ ಭಾರಿ ರಿಯಾಯಿತಿ ಮಾರಾಟ. ಇಂದೇ ಹೋಟೆಲ್ ರಾಯಲ್ ಆರ್ಕಿಡ್ಗೆ ಭೇಟಿ ಕೊಡಿ. ಏಪ್ರಿಲ್ ಹನ್ನೊಂದರವರೆಗೆ ಮಾತ್ರ ಅವಕಾಶ. ಸ್ಥಳ ಹೋಟೆಲ್ ರಾಯಲ್ ಆರ್ಕಿಡ್, Shivamogga. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ. ಪುನೀತ್ ರಾಜ್ಕುಮಾರ್ ಅವರು ಹೊಸಬರ ಪ್ರಯತ್ನಕ್ಕೆ ಸದಾ ಪ್ರೋತ್ಸಾಹ ಕೊಡ್ತಿದ್ರು. ಎಷ್ಟೋ ಜನ ಹೊಸ ನಿರ್ದೇಶಕರಿಗೆ ಪಿ ಆರ್ ಕೆ ಪ್ರೊಡಕ್ಷನ್ ಮೂಲಕ ಅವಕಾಶ ಮಾಡಿಕೊಡ್ತಿದ್ರು. ಈಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇದೇ ಕೆಲಸ ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಪಿ ಆರ್ ಕೆ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ನಿರ್ಮಾಣವಾಗಿರುವ ಓ ಟು ಚಿತ್ರ ತೆರೆಗೆ ಬರಲು ಸಿದ್ಧವಾಗಿದ್ದು, ಇದೇ ಏಪ್ರಿಲ್ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ಬಿಡುಗಡೆಯಾಗ್ತಾ ಇದೆ. ಇದು ಪುನೀತ್ ರಾಜ್ಕುಮಾರ್ ಅವರು ಕೇಳಿ ಮೆಚ್ಚಿಕೊಂಡ ಕೊನೆಯ ಸಿನಿಮಾ ಕತೆ. ಓ ಟು ಪ್ರಮುಖವಾಗಿ ಮೆಡಿಕಲ್ ಕುರಿತಾದ ಸಿನಿಮಾ. ಹೃದಯ ಸ್ತಂಭನವಾಗಿ ಸಾವಿನಂಚಿಗೆ ತಲುಪಿದ ವ್ಯಕ್ತಿಯನ್ನ ಓ ಟು ಡ್ರಗ್ ಮೂಲಕ ಬದುಕಿಸಬಹುದು. ಆ ಹೊಸ ಆವಿಷ್ಕಾರವನ್ನ ಚಿತ್ರದಲ್ಲಿ ನಾಯಕಿ ಶ್ರದ್ಧಾ ಅಂದ್ರೆ ಆಶಿಕಾ ರಂಗನಾಥ್ ಮಾಡ್ತಾರೆ. ಓ ಟು ಡ್ರಗ್ ಕುರಿತು ಸಂಶೋಧನೆ ನಡೆಸುವಾಗ ಅನೇಕ ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾರೆ. ಇದಷ್ಟೇ ಅಲ್ಲದೆ ಚಿತ್ರದಲ್ಲಿ ಪ್ರೀತಿ, ಅನಿರೀಕ್ಷಿತ ತಿರುವುಗಳು ಹಾಗೂ ಮನೋರಂಜನೆ ಕೂಡ ಇದೆ. ಕನ್ನಡದಲ್ಲಿ ಈ ರೀತಿಯ ಕತೆ ವಿರಳ ಅನ್ಬಹುದು. ಅವಕಾಶ ನೀಡಿದ ಪಿಆರ್ಕೆ ಪ್ರೊಡಕ್ಷನ್ ಸಂಸ್ಥೆಗೆ ಹಾಗೂ ಇಡೀ ತಂಡಕ್ಕೆ ಧನ್ಯವಾದಗಳು ಎಂದು ನಿರ್ದೇಶಕ ದ್ವಯರಾದ ಪ್ರಶಾಂತ್ ರಾಜ್ ಹಾಗೂ ರಾಘವ್ ನಾಯಕ್.
Raghav Nayak ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಕುರಿತಂತೆ ಮಾತನಾಡಿ, ಇದು ಅಪ್ಪ ಅವರು ಇದ್ದಾಗ ಕೇಳಿದ ಕತೆ. ನಾನು ಹಾಗೂ ಅವರು ಇಬ್ಬರು ಒಟ್ಟಿಗೆ ಈ ಕತೆ ಕೇಳಿದ್ವಿ. ಓಟು ಈಗ ಬಿಡುಗಡೆಗೆ ಸಿದ್ಧವಾಗಿದೆ. ಚಿತ್ರದ ಹಾಡು ಹಾಗೂ ಕ್ಲೈಮ್ಯಾಕ್ಸ್ ನನಗೆ ಬಹಳ ಇಷ್ಟ ಆಯಿತು. ಸದ್ಯದಲ್ಲೇ ಎರಡು ಚಿತ್ರಗಳನ್ನ ನಮ್ಮ ಸಂಸ್ಥೆಯಿಂದ ಆರಂಭಿಸ್ತಾ ಇದ್ದೇವೆ. ಏಪ್ರಿಲ್ ಹತ್ತೊಂಬತ್ತರಂದು ನಮ್ಮ ಚಿತ್ರ ಬಿಡುಗಡೆಯಾಗಲಿದೆ. ನಿಮ್ಮೆಲ್ಲರ ಪ್ರೋತ್ಸಾಹವಿರಲಿ ಎಂದರು. ಪುಟ್ಟಸ್ವಾಮಿ ಕೆಬಿ ಹಾಗೂ ಸತೀಶ್ ವಿ ಕಾರ್ಯಕಾರಿ ನಿರ್ಮಾಪಕರಾಗಿ ಕಾರ್ಯನಿರ್ವಹಿಸಿರುವ ಓಟು ಚಿತ್ರಕ್ಕೆ ನವೀನ್ ಕುಮಾರ್ ಛಾಯಾಗ್ರಹಣ ಹಾಗೂ ಕೆಎಂ ಪ್ರಕಾಶ್ ಅವರ ಸಂಕಲನವಿದೆ. ಆಶಿಕಾ ರಂಗನಾಥ್, ಪ್ರವೀಣ್ ತೇಜ್, ರಾಘವ್ ನಾಯಕ್, ಸಿರಿ ರವಿಕುಮಾರ್, ಪ್ರಕಾಶ್ ಬೆಳವಾಡಿ, ಪುನೀತ್ ಬಾಮ್ ಮುಂತಾದವರು ಚಿತ್ರದ ತಾರಾಬಳಗದಲ್ಲಿದ್ದಾರೆ.
ಇದೇ ಪ್ರಥಮ ಬಾರಿಗೆ shivamogga ದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಆಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟಿಕ್ ಥೆರಪಿ ಐಟಮ್ಸ್, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ ಪಾರ್ಕ್ ಬಡಾವಣೆ, ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು.
ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.